ಪ್ರಯಾಣಿಕರಿಂದ ನಿರೀಕ್ಷೆಗೂ ಮೀರಿದ ಆದಾಯ ಬಂದಿರುವಂಥದ್ದು. ಅಧಿಕ ಸಂಚಾರದಿಂದ ಬಿಎಂಟಿಸಿ ಆದಾಯದಲ್ಲಿ ಭಾರಿ ಏರಿಕೆ ಆಗಿದೆಯಂತೆ. ನಿನ್ನೆ 27,09,659 ಪ್ರಯಾಣಿಕರು ಸಂಚಾರ ಮಾಡಿದ್ದಾರೆ. ಒಂದೇ ದಿನ ಬಿಎಂಟಿಸಿಗೆ 4 ಕೋಟಿ 37 ಲಕ್ಷದ 70 ಸಾವಿರ ಆದಾಯ ಬಂದಿರುವಂಥದ್ದು. ನಿನ್ನೆ ಒಂದೇ ದಿನ ಬಿಎಂಟಿಸಿಗೆ ಬರೋಬ್ಬರಿ 4 ಕೋಟಿ 37 ಲಕ್ಷದ 70 ಸಾವಿರ ಆದಾಯ ಬಂದಿದೆ. ಅಂದ್ರೆ 2024 ಬಿಎಂಟಿಸಿಗೆ ಭರ್ಜರಿ ಲಾಭವನ್ನ ತಂದುಕೊಟ್ಟಿದೆ. ಯಾಕಂದ್ರೆ ಹೊಸ ವರ್ಷ ಆಚರಣೆ ಮಾಡಬೇಕು ಅಂತ ಬಿಎಂಟಿಸಿ ಹೆಚ್ಚುವರಿ ಬಸ್ಗಳನ್ನ ಬಿಟ್ಟಿತ್ತು. ರಾತ್ರಿ 2 ಗಂಟೆವರೆಗೂ ಕೂಡ ಬಸ್ ಸಂಚಾರ ಮಾಡಿತ್ತು ಡಿಸೆಂಬರ್ 31ನೇ ತಾರೀಕು. ಹೀಗಾಗಿ ಡಿಸೆಂಬರ್ 31 ರಾತ್ರಿ ಹಾಗೆ ನಿನ್ನೆ ಜನವರಿ 1ನೇ ತಾರೀಕು ಹೆಚ್ಚುವರಿ ಬಸ್ಗಳು ಕೂಡ ಸಂಚಾರ ಮಾಡಿರುವಂಥದ್ದು ನಗರದಲ್ಲಿ. ಇದರ ಜೊತೆಗೆ ಜನರು ಕೂಡ ಸಾಕಷ್ಟು ಮಂದಿ ಬಂದಿದ್ರು. ಈಗ ಲಾಭ ಆಗಿರುವಂಥದ್ದು ಬಿಎಂಟಿಸಿಗೆ ಬರೋಬ್ಬರಿ ಒಂದೇ ದಿನದಲ್ಲಿ 4 ಕೋಟಿ 37 ಲಕ್ಷದ 70 ಸಾವಿರ ಆದಾಯ ಬಂದಿರುವಂಥದ್ದು. ಭರ್ಜರಿ ಲಾಭ ಕೊಟ್ಟಿದೆ 2024ರ ಆರಂಭ. ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಹೆಚ್ಚುವರಿ ಬಿಎಂಟಿಸಿ ಸೇವೆ ಇತ್ತು. ಹೆಚ್ಚುವರಿ ಬಸ್ಗಳನ್ನ ಬಿಟ್ಟಿದ್ರು ಬಿಎಂಟಿಸಿ ಅವರು. ಹೀಗಾಗಿ ಸಾಕಷ್ಟು ಮಂದಿ ಕೂಡ ಪ್ರಯಾಣವನ್ನ ಬೆಳೆಸಿದ್ದಾರೆ, ಪ್ರಯಾಣಿಸಿದ್ದಾರೆ ಬೇರೆ ಬೇರೆ ಕಡೆಯೆಲ್ಲ ಕೂಡ. ಹೀಗಾಗಿ ಒಂದೇ ದಿನ 4 ಕೋಟಿಗೂ ಅಧಿಕ ಆದಾಯ ಆಗಿರುವಂಥದ್ದು. ಮಧ್ಯರಾತ್ರಿ 2 ಗಂಟೆವರೆಗೂ ಕೂಡ ಹೆಚ್ಚುವರಿ ಬಸ್ಗಳನ್ನ ಬಿಟ್ಟಿದ್ರು ಡಿಸೆಂಬರ್ 31ನೇ ತಾರೀಕು. ಇದರ ಬೆನ್ನಲ್ಲೇ ಜನವರಿ 1ನೇ ತಾರೀಕು ಕೂಡ ಬೆಳಗ್ಗೆಯಿಂದ ಕೂಡ ಆರಂಭವಾಗಿತ್ತು ಬಿಎಂಟಿಸಿ ಸಂಚಾರ. ಹೀಗಾಗಿ ಒಂದಿಷ್ಟು ಆದಾಯ ಬಂದಿರುವಂಥದ್ದು, ಅದು ಕೂಡ 4 ಕೋಟಿಗೂ ಅಧಿಕ ಮಟ್ಟದಲ್ಲಿ ಲಾಭ ಬಂದಿರುವಂಥದ್ದು. ಒಂದು ಕಡೆ ಶಕ್ತಿ ಯೋಜನೆಯಿಂದ ಮಹಿಳೆಯರಿಗೆ ಫ್ರೀ ಬಸ್ ಸೌಲಭ್ಯ ಕೊಟ್ಟಿರುವಂಥದ್ದು, ಅವರಿಗೆ ಪ್ರಯಾಣ ಫ್ರೀ ಇದೆ. ಆದರೂ ಕೂಡ ಇಷ್ಟೊಂದು ಪ್ರಮಾಣದಲ್ಲಿ ಆದಾಯ ಬಂದಿರುವಂಥದ್ದು ಬಿಎಂಟಿಸಿಗೆ ಖುಷಿ ಸಂಗತಿ ಆಗಿರುತ್ತೆ. ಸಾಮಾನ್ಯವಾಗಿ ಒಂದು ಟೀಕೆ ಇತ್ತು, ಒಂದು ಆರೋಪ ಇತ್ತು, ಏನಂದ್ರೆ ಮಹಿಳೆಯರಿಗೆ ಫ್ರೀಯಾಗಿ ಪ್ರಯಾಣ ಮಾಡಿದ್ರಿಂದ ಒಂದಿಷ್ಟು ಆದಾಯ ಕುಂಠಿತವಾಗ್ತಾ ಇದೆ, ಬಿಎಂಟಿಸಿಗಾಗಿರ್ಬೋದು, ಕೆಎಸ್ಆರ್ಟಿಸಿಗೆ ಆಗಿರ್ಬೋದು ಅಂತ. ಆದ್ರೆ ಮಹಿಳೆಯರಿಗೆ ಉಚಿತ ಪ್ರಯಾಣ ಕೊಟ್ಟಿದ್ರೂ ಕೂಡ ಇಷ್ಟೊಂದು ಪ್ರಮಾಣದಲ್ಲಿ ಆದಾಯ ಬಂದಿರುವಂಥದ್ದು ಬಿಎಂಟಿಸಿ ಸಂಸ್ಥೆಗೆ ಒಂದಿಷ್ಟು ಖುಷಿ ತಂಗಿರುತ್ತೆ, ಖುಷಿ ಕೊಟ್ಟಿರುತ್ತೆ. ಯಾಕಂದ್ರೆ 4 ಕೋಟಿ ಒಂದೇ ದಿನದಲ್ಲಿ ಆದಾಯ ಬಂದಿರುವಂಥದ್ದು. ಇನ್ನು ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಹೆಚ್ಚುವರಿ ಬಸ್ಗಳನ್ನ ಬಿಟ್ಟಿತ್ತು. ಬೆಂಗಳೂರಿನ ವಿವಿಧೆಡೆ ಆಯೋಜನೆಗೊಂಡಿದ್ದ ಕಾರ್ಯಕ್ರಮಗಳಿಗೆ ಡಿಸೆಂಬರ್ 31ನೇ ತಾರೀಕು ರಾತ್ರಿ 2 ಗಂಟೆವರೆಗೂ ಕೂಡ ಬಸ್ಗಳು ಓಡಾಡ್ತಾ ಇದ್ವು. ಅದರ ಜೊತೆಗೆ ಜನವರಿ 1ನೇ ತಾರೀಕು ಬೆಳಗ್ಗೆ 5 ಗಂಟೆಯಿಂದ ಬಸ್ಗಳ ಸಂಚಾರ ಆರಂಭವಾಗಿತ್ತು. ಇದೇ ಕಾರಣಕ್ಕಾಗಿ ಸಾಕಷ್ಟು ಮಂದಿ ಪ್ರಯಾಣಿಸಿದ್ದಾರೆ ಬಸ್ಗಳಲ್ಲಿ ಬಿಎಂಟಿಸಿಯಲ್ಲಿ.
ಹೀಗಾಗಿ ಆದಾಯ ಕೂಡ ಹರಿದು ಬಂದಿರುವಂಥದ್ದು. MG road, Brigade road, ಇಂದಿರಾನಗರದಲ್ಲಿ ಸಂಚಾರ ಆಗಿತ್ತು. ಜೊತೆಗೆ ಕೋರಮಂಗಲ, ಶಾಂತಿನಗರ, ಯಲಹಂಕದಲ್ಲೂ ಕೂಡ ಓಡಾಟವನ್ನು ಮಾಡಿತ್ತು. ಪ್ರಯಾಣಿಕರ ಅನುಕೂಲಕ್ಕೆ ತಕ್ಕಂತೆ ಸೇವೆಯನ್ನು ಒದಗಿಸಲಾಗಿತ್ತು. ಹೀಗಾಗಿ ಈಗ ಬಿಎಂಟಿಸಿಗೂ ಕೂಡ ಆದಾಯ ಬಂದಿದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಹರ್ಷಿತಾ ದೂರವಾಣಿ ಸಂಪರ್ಕದಿಂದ ಜಾಯ್ನ್ ಆಗ್ತಿದ್ದಾರೆ. ಎಸ್ ಹರ್ಷಿತಾ, ಹೊಸ ವರ್ಷ ಬಿಎಂಟಿಸಿಗೆ ಲಕ್ ತಂದಿದೆ, ಆದಾಯ ತಂದಿದೆ ಅಲ್ವಾ?
ಎಸ್ ಮಹೇಶ್, ಹೌದು. ಅಂತಂದ್ರೆ ಹೊಸ ವರ್ಷಕ್ಕೆ ಅಂತ ಹೇಳಿದ್ರೆ BMTC ಇಂದ ಸಾಕಷ್ಟು ಬಸ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಸೊ ಸಾಕಷ್ಟು ಜನರು ಕೂಡ ಬರ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ ಲಕ್ಷ ಲಕ್ಷ ಪ್ರಯಾಣಿಕರ ಒಂದು ಹಿನ್ನೆಲೆಯಲ್ಲಿ ಸಾಕಷ್ಟು ಆದಾಯ BMTCಗೆ ಬಂದಿದೆ ಅಂತಾನೆ ಹೇಳ್ಬೋದು. ಇನ್ನು BMTCಯಲ್ಲಿ 27,09,659 ಪ್ರಯಾಣಿಕರು ಸಂಚಾರ ಮಾಡಿರುವಂತದ್ದು. ಈ ಹಿನ್ನೆಲೆ ಹೊಸ ವರ್ಷದ ಸೆಲೆಬ್ರೇಷನ್ಗೆ ಅಂತ ಹೇಳಿ MG road ಆಗಿರ್ಬೋದು, ಬ್ರಿಗೇಡ್ ರೋಡ್, ಹೀಗೆ ಸಾಕಷ್ಟು ಸ್ಥಳಗಳಿಗೆ ಏನು ಮೀಟ್ ಮಾಡ್ತಾ ಇದ್ರು. ಸಾಕಷ್ಟು ಜನರು ಕೂಡ ಸೆಲೆಬ್ರೇಷನ್ ಅಲ್ಲಿ ತೊಡಗ್ತಾ ಇದ್ರು. ಹೀಗಾಗಿ BMTCಗೆ ಸಾಕಷ್ಟು ಆದಾಯ ಬಂದಿರುವಂತದ್ದು. ಅದು ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಸ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಇದರಿಂದ ಈಗ ಈ ಬಾರಿ ಏನು ಶಕ್ತಿ ಯೋಜನೆ ಕೂಡ ಜಾರಿಯಾಗಿರೋದ್ರಿಂದ ಸಾಕಷ್ಟು ಮಹಿಳಾ ಪ್ರಯಾಣಿಕರು ಸೇರಿದಂತೆ ಪುರುಷ ಪ್ರಯಾಣಿಕರು ಕೂಡ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯಾಣವನ್ನ ಮಾಡಿರೋದ್ರಿಂದ BMTCಗೆ ಸಾಕಷ್ಟು ಆದಾಯ ಬಂದಿದೆ ಅಂತಾನೆ ಹೇಳ್ಬೋದು. ಒಂದೇ ದಿನದಲ್ಲಿ ಏನು 4 ಕೋಟಿ 37 ಲಕ್ಷ 70 ಸಾವಿರಷ್ಟು ಆದಾಯವನ್ನ BMTCಗೆ ಬಂದಿರುವಂತದ್ದು. ನ್ಯೂ ಇಯರ್ ಅಂತಂದ್ರೆ ಎಲ್ಲ ಬೇರೆ ಬೇರೆ ಸ್ಥಳಗಳಿಗೆ ಬರ್ತಾರೆ. ಕಬ್ಬನ್ ಪಾರ್ಕ್ಗಳಿಗಾಗಿರ್ಬೋದು, ಬೇರೆ ಬೇರೆ ವಿಸಿಟ್ ಮಾಡುವಂತ ಪ್ಲೇಸ್ಗಳಾಗಿರ್ಬೋದು, ಸಾಕಷ್ಟು ಜನ ಕೂಡ ಟ್ರಾವೆಲ್ ಮಾಡ್ತಾ ಇರ್ತಾರೆ. ಹೀಗಾಗಿ ಇಲ್ಲಿ MG road ಆಗಿರ್ಬೋದು, ಬ್ರಿಗೇಡ್ ರೋಡ್ ನಿಂದ ಬೇರೆ ಬೇರೆ ಭಾಗಕ್ಕೆ ಬಸ್ ಸೇವೆಗಳ ಕೂಡ BMTC ಇಂದ ಒದಗಿಸಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಇನ್ನು ನಗರದ ವಿವಿಧ ಭಾಗ ಕೂಡ ಏನು ಹೊಸ ವರ್ಷಕ್ಕೆ ಏನು ಆಚರಣೆ ಮಾಡುವಂತ ಬೆಸ್ಟ್ ಪ್ಲೇಸಸ್ಗಳಿಗೆ ಸಾಕಷ್ಟು ಜನ ಭೇಟಿ ನೀಡುವ ಪ್ರಯಾಣಿಕರ ಬೇಡಿಕೆ ಕೂಡ ಹೆಚ್ಚಾಗಿತ್ತು. ಹೀಗಾಗಿ BMTCಗೆ ಸಾಕಷ್ಟು ಆದಾಯ ಬಂದಿದೆ ಅಂತಾನೆ ಹೇಳ್ಬೋದು ಮಹೇಶ್.
ಧನ್ಯವಾದ ಹರ್ಷಿತಾ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, 2024 ಬಿಎಂಟಿಸಿಗೆ ಲಾಭವನ್ನ ತಂದುಕೊಟ್ಟಿದೆ. ಒಂದೇ ದಿನದಲ್ಲಿ 4 ಕೋಟಿಗೂ ಹೆಚ್ಚು ಆದಾಯ ಬಂದಿರುವಂತದ್ದು ಬಿಎಂಟಿಸಿಗೆ.